ಆದ್ರೆ ಯಾವಾಗ ನನ್ನ ಮೇಲೆ 22 ಕೇಸ್ ಹಾಕ್ಸಿ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ ವಾರಕ್ಕೆ 5-5 ದಿನ ಕೋರ್ಟಲ್ಲಿ ಕೂರ್ಸಿದ್ರು, ಆ ಗ್ಯಾಪಲ್ಲಿ ಯೋಚನೆ ಮಾಡಿ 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 ಚೇರ್ ಕಿತ್ಕೊಂಡೆ. ನಾಳೆ ನೀವು ಅಷ್ಟೇ ಯಾರನ್ನಾದ್ರೂ ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಪದೇ ಪದೇ ಅವ್ರಿಗೆ ಹಿಂಸೆ ಕೊಟ್ರೆ ನಾಳೆ ಅವ್ನು ನಿಮಗೆ ಮುಳುವಾಗ್ಬೋದು. ಅನುಭವದಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಏನೇ ಸಮಸ್ಯೆ ಆದರೂ ರಾಜಿ ಮಾಡ್ಕೊಳ್ಳಿ. ನಾನು ನಿಮ್ಮ ತಮ್ಮನಾಗ ಒಂದು ಅಡ್ವೈಸ್ ಮಾಡ್ತಿದ್ದೀನಿ. ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಹಾಕ್ಸೋದು, ಒಳಕ್ಕೆ ಹಾಕ್ಸೋದು ಯಾರಿಗೂ ಕಷ್ಟ ಅಲ್ಲ. ಆದ್ರೆ ಆ ವ್ಯಕ್ತಿ ನಾಳೆ ಬೆಳಗ್ಗೆ ಕೋಪ ಮಾಡ್ಕೊಂಡ್ರೆ ಬಹಳ ಹಠ ಬಂದ್ಬಿಡುತ್ತೆ ಒಬ್ಬ ಮನುಷ್ಯನ್ಗೆ ಜೈಲ್ಗೆ ಹೋದ್ರೆ. ನಾನೋಗಿ ನ್ಯಾಯ ಕೊಡಿ ಅಂತ ಕುತ್ಕೊಂಡ್ರೆ ಅಣಕ್ನೂರ್ ಜೈಲ್ಗೆ ಹಾಕಿದ್ರು. ಎಷ್ಟು ಹಿಂಸೆ ಅನುಭವಿಸಿದ್ದೀನಿ ಗೊತ್ತಾ ಅಣಕ್ನೂರ್ ಜೈಲಲ್ಲಿ ನಾನು. ಯಾರಿಗೆ ಹೇಳ್ಕೊಳ್ಳಿ ಬಾಧೆನ? ನಾಳೆ ಬೆಳಗ್ಗೆ ನೀವು ಯಾರನ್ನೋ ಟಾರ್ಗೆಟ್ ಮಾಡಿ ಷಡ್ಯಂತ್ರ ಮಾಡಿ ಕೇಸ್ ಹಾಕಿಸಿದಾಗ ನಾಳೆ ಅವ್ನು ನಿಮ್ಮ ಲೈಫೇ ಹಾಳು ಮಾಡಬಾರ್ದು. ದಯವಿಟ್ಟು ಇದೊಂದು ವಿಚಾರದಲ್ಲಿ ಎಲ್ಲರೂ ಅಲರ್ಟ್ ಆಗಿರಿ. ನನ್ನ ಮೇಲೆ ಕೇಸ್ ಹಾಕ್ಸಿದ್ದಕ್ಕೆ ಇವತ್ತು ನಾನು ಸುಧಾಕರ್ ಅವರ ರಾಜಕೀಯ ಜೀವನ ಮುಗಿಸ್ಲಿಲ್ವಾ? ಮುಗಿಸಿದ್ದೀನಿ. ಮತ್ತೆ ಎಲ್ಲಾದ್ರೂ ಗೆಲ್ಲಕ್ ಬಿಡ್ತೀನಾ? ಮಮ್ಮಲ್ನ ಎವಡ್ರ ಬುಜ್ಜಿ ಯಾಕವಡು? ನಾನ್ ಸ್ಟ್ಯಾಂಡ್ ಕ್ಲಿಯರ್. ಸುಧಾಕರ್ ಅವ್ರು ಲೋಕಸಭೆಗೆ ನಿಂತ್ಕೊಳ್ಳಿ, ಅಲ್ಲೂ ಸೋಲಿಸ್ತೀವಿ. ಏನೀಗ ZP, TPS, ನಗರಸಭೆ ಇದೆಲ್ಲ ದಯವಿಟ್ಟು ಸವಾಲ್ ಅಂತ ಅನ್ಕೋಬೇಡಿ. ಭ್ರಷ್ಟಾಚಾರದ ವಿರುದ್ಧ ನಮ್ಮ ಹೋರಾಟ ಇದು. ಇವಾಗ ZP, TPS election ಇದೆ, ನಾವೆಲ್ಲರೂ ಕಷ್ಟಪಡಬೇಕು, ಒಂದಾಗಿರ್ಬೇಕು. ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರಾದ್ರೂ ಪಕ್ಷಕ್ಕೆ ಸೇರಂಗಿದ್ರೆ ಸೇರಿಸ್ಕೊಳ್ಳಿ. ಬಟ್ ಆದ್ರೆ ಆ ಗ್ರಾಮ ಪಂಚಾಯತಿಯವರ ಅಭಿಪ್ರಾಯನ ತಗೊಂಡೇ ನಾವು ಸೇರಿಸ್ಕೊಳ್ಳೋದು. ನೋಡಿ, ನಿಮ್ಮ ಅಪ್ರೂವ್ ಇಲ್ಲದೆ ನಾವು ಯಾರನ್ನೂ ಪಕ್ಷಕ್ಕೆ ಸೇರಿಸ್ಕೊಳ್ಳಲ್ಲ. ದಯವಿಟ್ಟು ನಮ್ಮ ಮೇಲೆ ನಂಬಿಕೆ ಇಡಿ. ನೀವು ಪಂಚಾಯತಿಯವರೆಲ್ಲ ಒಂದ್ ಕಡೆ ಕುತ್ಕೊಳ್ಳಿ, ಅಣ್ಣ ಇವರೆಲ್ಲ ಪಾರ್ಟಿಗೆ ಬರಕ್ ರೆಡಿ ಇದ್ದಾರೆ, ಬನ್ನಿ. ನಾನು ನಮ್ಮ ಉಸ್ತುವಾರಿ ಸಚಿವರ ಹತ್ರ, ನಮ್ಮ ಮೊಯ್ಲಿ ಸಾಹೇಬ್ರ ಹತ್ರ, ಜಿಲ್ಲಾಧ್ಯಕ್ಷರ ಹತ್ರ, ನಮ್ಮ ಮುಖಂಡರ ಹತ್ರ ಕರ್ಕೊಂಡ್ಬಂದು ಯಾರ್ಯಾರು ಬರ್ತಾರೋ ನೋಡ್ಕೊಂಡು ಸೇರಿಸ್ಕೊಳ್ಳೋಣ, ಪಕ್ಷನ ಸಂಘಟನೆ ಮಾಡೋಣ. ಬಟ್ ನಾವು ದ್ವೇಷ ರಾಜಕಾರಣ ಮಾಡೋದು ಬೇಡ ಸರ್. ನನ್ನ ಬಾಧೆ ಅರ್ಥ ಮಾಡ್ಕೊಳ್ಳಿ ಸರ್. ಸರ್, ನಾನು ಗೆದ್ದ ಮೇಲೆ ನಿಮ್ಗೆ ಹೇಳಲಿಲ್ಲ ನೀನೇನು ಮಾಡ್ತಿದ್ಯಾ, ಸಿಗ್ತಾನೆ ಇಲ್ಲ ಅಂತ ಕೆಲವ್ರು ಕೇಳಿದ್ರು. ಸರ್, ಅಣಕ್ನೂರು ಜೈಲ್ಗೆ ಒಂದ್ಸಲ ಹೋಗಿದ್ದೀನಿ, BCM ಮಾಸ್ಟರ್ಗಳೇ 4 ಸಲ ರೈಡ್ ಮಾಡಿದ್ದೀನಿ. ಇದ್ಯಾರು ನನ್ನ ಮೀಡಿಯಾದವ್ರಿಗೆ ಹೇಳಿಲ್ಲ. ಅಣಕ್ನೂರು ಜೈಲ್ಗೆ ಹೋದೆ, ನಮ್ಮ ಅರೂರವರು 12 ಜನ ಅರೆಸ್ಟ್ ಆಗಿದ್ದಾರೆ. ಬಟ್ ಮರ್ಡರ್ ಮಾಡಿದ್ದೊಬ್ಬನೇ, ಆದರೆ 11 ಜನನ ಸುಮ್ನೆ ಫಿಟ್ ಮಾಡಿದ್ದಾರೆ. ಇದು ವಾಸ್ತವ. ಅವ್ರನ್ನೋಗಿ ಮಾತಾಡ್ಕೊಂಡ್ ಬಂದೆ. ಅದರಲ್ಲೂ ಹುಡುಗನ್ಗೆ 2 ತಿಂಗಳಾಗಿದೆ ಮದುವೆ ಮಾಡಿ. ಜೈಲರ್ ಹೇಳ್ತಿದ್ರು 7 ಸಲ ಸ್ಯೂಸೈಡ್ ಮಾಡ್ಕೊಂಡಿದ್ದಾನಂತೆ ಜೈಲಲ್ಲಿ ಈ 2 ವರ್ಷದಲ್ಲಿ.
ಅವ್ರು ಹೇಳಿದ್ರು, ಆ ಹುಡುಗ ಹೇಳ್ದ, ಅಣ್ಣ ಒಬ್ಬನ್ ಮರ್ಡರ್ ಮಾಡಿದ್ದಕ್ಕೆ 12 ಜನನ ರಾಜಕೀಯ ಷಡ್ಯಂತ್ರದಲ್ಲಿ ಫಿಟ್ ಮಾಡಿದ್ದಾರೆ. ಅವನೇನ್ ಹೇಳ್ದ ಗೊತ್ತಾ, ಅಣ್ಣ ನಾನೇನಾದ್ರೂ ಆಚೆ ಬಂದ್ರೆ ನನ್ನ ಜೀವನ ಹಾಳು ಮಾಡಿದ್ರು 100 ಜನರ ಜೀವನ ಹಾಳು ಮಾಡೇನಣ್ಣ ನಾನು ಸತ್ತೋಗೋದು ಅಂತಾನೆ. ಏನ್ ಮಾಡ್ತೀರಾ? ಈ ತರ ರೆಡಿ ಆಗ್ಬಿಟ್ರೆ ನಾಳೆ ದ್ವೇಷ ರಾಜಕಾರಣದಿಂದ ಏನ್ ಮಾಡ್ತೀರಾ ಹುಡುಗರು? ಎಲ್ರು pradeep eshwar ಆಗಕ್ ಸಾಧ್ಯ ಇಲ್ವೇ? ನಾನೇನೋ ಪಾಸಿಟಿವ್ ಆಗಿ ತಗೊಂಡೆ, ತಪ್ಪಿದ್ರೆ ಕೂರ್ಸಿ ನಾಲ್ಕು ಬುದ್ಧಿ ಮಾತು ಹೇಳಿ, ಇಲ್ಲ ಎರಡು ಕಪಾಳಕ್ಕೆ ಕೊಡ್ಲಿ. ಒಳಕ್ ಹಾಕ್ಸ್ಬಿಟ್ರೆ ಅವ್ರ ಹೆಂಡತಿ ಮಕ್ಳು ಏನಾಗ್ತಾರೆ ಸರ್? ಏನಾಗ್ತಾರೆ? ನಾನು ಹೇಳೋದಿಷ್ಟೇ, ಕಿತ್ತಾಡ್ಕೊಂಡು ಜೈಲಿಗೆ ಕಳ್ಸೋದು, ಒಡೆದಾಡ್ಕೊಳ್ಳೋದು ಕಷ್ಟ ಅಲ್ಲ. ನಾಳೆ ಬೆಳಗ್ಗೆ ನಿಮ್ ಬುಡಕ್ ಬರ್ತಾರವರು. ಇದನ್ನೆಲ್ಲ ಯೋಚನೆ ಮಾಡಿ ಗಲಾಟೆಗಳು ಮಾಡ್ಕೊಳ್ಳಿ. ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಯಾರು ಸರ್ pradeep eshwar? ಸುಧಾಕರ್ನ ಹೆಂಗ್ ಸೋಲ್ಸಿದ್ರು ಸರ್? ನನ್ನ ಪಕ್ಷ ಇತ್ತು, ನನ್ನ ಕಾರ್ಯಕರ್ತರಿತ್ತು, ಅದ್ರೊಳಗಡೆ ಒಂದು ಹಠ ಇತ್ತು. 5 ವರ್ಷ ನನ್ನ ಲೈಫ್ ಹಾಳು ಮಾಡಿದ್ರಲ್ಲ. ಕೋರ್ಟಲ್ಲಿ ಎಷ್ಟು ಸಲ ಕಣ್ಣೀರ್ ಹಾಕಿದೀನಿ ನೋಡಿದೀರ ಯಾರಾದ್ರೂ? ಕೋರ್ಟ್ ಕೇಸಿಗೆ ಬರಕ್ ನನ್ನ ಹತ್ರ ಕಾಸಿರ್ತಿರ್ಲಿಲ್ಲ. ನನ್ನ ಸ್ಪ್ಲೆಂಡರ್ ಗಾಡಿನ ಇದೇ ವಾಪಸಂದ್ರದಲ್ಲಿ ಮಾರಾಕಿದ್ದೀನಿ, ಕೋರ್ಟ್ ಕೇಸ್ ಓಡಾಡಕ್ ಕಾಸಿಲ್ದೆ. ನೋಡಿದಾರ ಯಾರಾದ್ರೂ? ಈ ಪ್ರಕಾರ ಮನುಷ್ಯನ್ಗೆ ಟಾರ್ಚರ್ ಕೊಟ್ರೆ MLA ಆಗೋಗ್ಬಿಡ್ತಾನೆ. ಕೊಡಬಾರ್ದು. ನೀವು ಅಷ್ಟೇ, ಯಾರನ್ನೂ ಜಾಸ್ತಿ ಟಾರ್ಗೆಟ್ ಮಾಡಬೇಡಿ. ನೋಡಿ, ಒಬ್ಬನ್ನ ಬೈದ್ರೆ ಓಕೆ, ಹೊಡೆದ್ರೆ ಯಾಲನ ಹೊಡೆದೆ ಅಂತಾರೆ. ನೀವ್ ಎರಡೇಟ್ ಹೊಡೀರಿ ಏಯ್ ಅಂತಾನೆ, ನಾಲ್ಕೇಟ್ ಹೊಡಿ ತಿರುಗಿಸಿ ಅವನು ಹೊಡಿತಾನೆ. ಸೊ ಇದು ಹ್ಯೂಮನ್ ಟೆಂಡೆನ್ಸಿ. ಸೊ ನಾವು ಯಾರು ದ್ವೇಷ ರಾಜಕಾರಣ ಮಾಡೋದು ಬೇಡ ಸರ್. ಸರ್ ಪಾಪ ಕಾರ್ಯಕರ್ತರಿಗೆ, ನಮ್ಮ ಇವ್ರಿಗೆ ಹೆಂಡತಿ ಮಕ್ಳಿರ್ತಾರೆ ಸರ್. ಪಾಪ ಯಾರೋ ನಮ್ ನಮ್ ಕಿತ್ತಾಟಗಳಿಗೆ ಬಲಿ ಆಗ್ಬಾರ್ದು, ಅವರು ಆಗ್ಬಾರ್ದು. ಬಹಳ ಕಷ್ಟ. ಇಲ್ಲಿ ಎಷ್ಟು ಜನ ಅಣಕ್ನೂರು ಜೈಲ್ಗೆ ಹೋಗಿ ಬಂದಿದ್ರೋ ಎಲ್ಲೋ ಗೊತ್ತಿಲ್ಲ. 2 ದಿನ ಹೋಗಿ ಬನ್ನಿ ಅಲ್ವಾ? ಎಸ್ ಎಸ್ ಹಾ.